ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಗದಗ ನಗರದ ಪ್ರವಾಸಿ ಮಂದಿರದಲ್ಲಿ ಸಂವಿಧಾನ ಓದು ಅಭಿಯಾನ ಜಾಗೃತಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಮುತ್ತಣ್ಣ ಎಸ್ ಶಿವಳ್ಳಿ ಐತಿಹಾಸಿಕ ಇತಿಹಾಸದ ಬುದ್ಧನ ಒಂದು ವಿಚಾರ ಮತ್ತು ಸಮಾನತೆಯ ಒಂದು ಎಲ್ಲರನ್ನ ಕಾಣುವಂತೆ ಬುದ್ಧರ ಬಗ್ಗೆ ಬಹಳ ವಿಶೇಷವಾಗಿ ಪ್ರಸ್ತಾವನೆ ಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಚಾರ ಸಮಿತಿ ರಾಜ್ಯಾಧ್ಯಕ್ಷರಾದ ರಮೇಶ್ ಛಲವಾದಿ ಹಾಗೂ ರಾಜ್ಯ ಸಾಮಾಜಿಕ ಜಾಲತಾಣ ಅಧ್ಯಕ್ಷರಾದ ಸರ್ಫರಾಜ್ ಮತ್ತು ನಮಾಜಿ ರಾಜ್ಯ ಉಪಾಧ್ಯಕ್ಷರು ಜೋಸೆಫ್ ಉದೋಜಿ, ರಾಜ್ಯ ಕುರುಬರ ಸಂಘದ ಡೈರೆಕ್ಟರ್ ಮಂಜುನಾಥ ಜಡಿ, ಮುತ್ತಣ್ಣ ಚೌಡಣ್ಣವರ್ ಮತ್ತು ನೂರಾರು ಜನ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದರು. ಚಂದ್ರು ನೇಗಿನಹಾಳ.
ಬುದ್ಧನ ವಿಚಾರಧಾರೆಗಳನ್ನು ಇಟ್ಕೊಂಡು ಬಂದಿದ್ದೇವೆ. 2600 ವರ್ಷಗಳಿಂದ ಬುದ್ಧ ಸಮಾಜವನ್ನು ತರುವುದಕ್ಕಾಗಿ ಸಾಮಾಜಿಕ ನ್ಯಾಯದ ಪರವಾಗಿ ಮೊದಲನೆಯ ಧ್ವನಿ ಎತ್ತಿದಂಥ ಒಬ್ಬ ಮಹಾನ್ ದೇವಪುರುಷರವರು ಯಾರು? ಬುದ್ಧ. ಮೇಲು ಕೀಳುಗಳ ವಿರುದ್ಧ ಅವತ್ತೇ ಧ್ವನಿ ಎತ್ತಿದರು ಗೌತಮ್ ಬುದ್ಧರು. ಅದಕ್ಕೆ ಅವನ ಗೌತಮ್ ಬುದ್ಧನ ನಾವೇನು ಕರಿತೀವಿ? ವಿಶ್ವಗುರು. ವಿಶ್ವಗುರು ಅಂತೇಳಿ ನಾವು ಬುದ್ಧನ ಯಾಕೆ ಕರಿತೀವಿ? ಸುಮಾರು 1400 1500 ವರ್ಷಗಳಿಂದ ಪ್ರವಾದಿಗಳು ಮಾಡಿದ್ದದನ್ನೇ. ಹೆಣ್ಣು ಗಂಡ ತಾರತಮ್ಯವನ್ನು ತೆಗೆದುಹಾಕಿ ಸಮಾನತೆ ತರುವುದಕ್ಕಾಗಿ. ಒಬ್ಬ ಹೆಣ್ಮಗಳು ಏನಾದರೂ ವಿಧವೆ ಏನಾದರೂ ಆದಪ್ಪ ಅಂತಾರೆ, ಆ ಹೆಣ್ಮಗಳ ಕಷ್ಟ ಅಷ್ಟಿಷ್ಟಲ್ಲ. ಒಬ್ಬ ವಿಧವೆ ಹೆಣ್ಮಗಳನ್ನ ಮದುವೆ ಮಾಡಿಕೊಳ್ಳೋದ್ರ ಮುಖಾಂತರ ಪ್ರವಾದಿಗಳು.